Hello everyone, welcome back to Bright Learning. In today's class, let's discuss about why and how. Already two classes ಅಲ್ಲಿ ನಾವು what, which ಅದನ್ನೆಲ್ಲ ಕಲ್ತಿದ್ದೀವಿ. So in today's class, we have to discuss about why and how. Now let us see without wasting time. See, why, ಯಾಕೆ, why ಅನ್ನೋದನ್ನು ಯಾಕೆ ಅಂತ ನಾವು ಯೂಸ್ ಮಾಡ್ತೀವಿ. ಆಲ್ರೆಡಿ ಒಂದ್ಸಲಿ ಕನ್ನಡದಲ್ಲಿ ಬರ್ದಿದ್ದೀನಿ ಫಸ್ಟ್ ಕ್ಲಾಸಲ್ಲಿ, ನೋಡ್ಕೊಳ್ಳಿ. Why are you crying? Why are you crying? ನೀನ್ ಯಾಕೆ ಅಳ್ತಾ ಇದೀಯಾ ಅಂತ ನೀವು ಕೇಳಬೇಕು. ಅವಾಗ ನಾವು ಯಾವ್ದನ್ನ ಯೂಸ್ ಮಾಡ್ತೀವಿ? Why. Why he is crying since morning. ಇಲ್ಲಿ ನೋಡಿ, ಸಿನ್ಸ್ ಅನ್ನೋ ಪ್ರಿಪೋಸಿಷನ್ ಅನ್ನು ನಾವು ಆಲ್ರೆಡಿ ಕಲ್ತಿದೀವಿ. ಈಗ ಅದನ್ನ ನಾವಿಲ್ಲಿ ಯೂಸ್ ಮಾಡ್ಕೋಬಹುದು. Since. Why are you crying since morning? ಬೆಳಗ್ಗಿಂದ ಯಾಕೆ ಅಳ್ತಾ ಇದೀಯಾ? ಅಲ್ಲಿ ನಾವು ಅಲ್ಲಿಂದ ಇಲ್ಲಿಗೆ ನಾವು ಕನೆಕ್ಟ್ ಮಾಡ್ಕೋಬೇಕು. Tell me, why didn't you tell? Why didn't you show this earlier? ಇದನ್ನ ನನಗೆ ಮೊದಲೇ ಯಾಕೆ ತೋರಿಸಿಲ್ಲ? ಇದನ್ನ ನೀನು ಮೊದಲೇ ನನಗೆ ಯಾಕೆ ತೋರಿಸಿಲ್ಲ? Why didn't you show? Did not, short form ಅಲ್ಲಿ didn't. Why did not show me earlier? Tell me, why didn't you show this earlier? Why do you think so? ನಿನಗೆ ಯಾಕೆ ಹಾಗನ್ಸುತ್ತೆ? ನಿನಗೆ ಯಾಕೆ ಹಾಗೆ ಅನ್ಸುತ್ತೆ? Why do you think so? Suppose do ಬದ್ಲಿ ಡಿಡ್ ಬಂದ್ರೆ ಏನಾಗುತ್ತೆ ಇಲ್ಲಿ? Why did you think so ಅಂದ್ರೆ ನಿನಗೆ ಯಾಕೆ ಹಾಗೆ ಅನ್ಸಿತ್ತು? That person is not good, I don't like his behaviour ಅಂತ ನೀವು ಹೇಳ್ತೀರಾ. ಯಾಕೆ ನಿನಗೆ ಹಂಗ ಅನ್ಸುತ್ತೆ ಕೇಳ್ಬೋದು. Why do you think so ಅಂತ. ಆಮೇಲೆ ಗೊತ್ತಾಗತ್ತೆ ಅವನು ಒಳ್ಳೆ ಪರ್ಸನ್ ಆಗಿದ್ದ, ನೀನ್ ತಪ್ಪು ತಿಳ್ಕೊಂಡಿದ್ದೆ ಅಂತ. ಅವಾಗ ಕೇಳ್ತಾರೆ ನಿನಗೆ ಯಾಕೆ ಹಾಗೆ ಅನ್ಸಿತ್ತು? Why did you think so? ಈ ತರ why do you think so, ನಿನಗೆ ಯಾಕೆ ಹಾಗೆ ಅನ್ಸುತ್ತೆ? Why did you think so, ನಿನಗೆ ಯಾಕೆ ಆ ಥರ ಅನ್ಸಿತ್ತು? ಡಿಫರೆನ್ಸ್ ಇದೆ ಸೆಂಟೆನ್ಸ್ ಅಲ್ಲಿ, ಒಂದು ಪ್ರೆಸೆಂಟ್ ಬರುತ್ತೆ, ಇನ್ನೊಂದು ಪಾಸ್ಟ್ ಬರುತ್ತೆ. Why did he call? ಅವ್ನು ಯಾಕೆ ನಿನಗೆ ಕರೆದ? Why did he call? ಅಲ್ಲಿ ನಾನು ಡಿಡ್ ಹಾಕಿದಕ್ಕೆ ಅವನು ಯಾಕೆ ಕರೆದ ಅಥವಾ ಅವರು ಯಾಕೆ ಕರೆದರು ಮೇಲ್. ಸಪೋಸ್ do ಬಂದಿದ್ರೆ why do you call, ನೀನ್ ಯಾಕೆ ಕರಿತೀಯಾ, ನೀನ್ ಯಾಕೆ ಕರಿತೀಯಾ, why do you call ಅಲ್ವಾ? ಬೇಕಾದ್ರೆ ಬರ್ತಾನೆ, ನೀನ್ ಯಾಕೆ ಕರಿತೀಯ, why do you call ಹೀಗೂ ಕರಿಬೋದು. Why did you call, ನೀನ್ ಯಾಕೆ ಕರ್ದೆ? ಈ ತರ ನಾವು ಕ್ಯಾಶುಯಲ್ ಆಗಿ ಮಾತಾಡ್ತೀವಿ ಅಲ್ವಾ? ನೋಡಿ, why do you ಮತ್ತೆ did you difference. Okay, why did the principal called you? Principal ನಿನಗೆ ಯಾಕೆ ಕಾಲ್ ಮಾಡಿದ್ರು? Okay, why you did not come yesterday? ನೀನು ನಿನ್ನೆ ಯಾಕೆ ಬಂದಿಲ್ಲ? ಈ ತರ ನಾವು ಯೂಸ್ ಮಾಡಬಹುದು. Why you have failed in the exam? Exam ಅಲ್ಲಿ ಯಾಕೆ ಫೇಲ್ ಆದೆ? Why didn't you study? ನೀನ್ ಸ್ಟಡಿ ಮಾಡಿಲ್ವಾ? Why? What's the problem? Okay, why you are silent? ನೀನ್ ಯಾಕೆ ಸೈಲೆಂಟ್ ಆಗಿದ್ಯಾ?
Okay, ಈ ತರ ನಾವು ಈ Why ಅನ್ನ ಯೂಸ್ ಮಾಡಿ ಸೆಂಟೆನ್ಸ್ ನ ಫ್ರೇಮ್ ಮಾಡ್ಬೋದು. ಹಾಗಾದ್ರೆ ನೋಡೋಣ how. Okay, you okay, ಇಲ್ಲಿ ನೋಡಿ, how are you casual ಆಗಿ ಮಾತಾಡ್ತೀವಿ. ಫಸ್ಟ್ ನಾವು ಹೇಗಾದ್ರೂ ಮೀಟ್ ಆದಾಗ ಗ್ರೀಟಿಂಗ್ ಕೊಟ್ಟಾಗ ನಾವು ಅದೇ ಮಾಡ್ತೀವಿ, hi good morning, how are you ಅಲ್ವಾ, ಹೇಗಿದೀಯಾ. ಸಪೋಸ್ ಇಲ್ಲಿ ಆರ್ ಬದಲು ವರ್ ಹಾಕಿದ್ರೆ how are you, ನೀನ್ ಹೇಗಿದ್ದೆ. ಓಕೆ, ಆರ್ ಹಾಕಿದ್ರೆ how are you ಆಗತ್ತೆ, ವರ್ ಹಾಕಿದ್ರೆ how were you ಅಂದ್ರೆ ನೀನ್ ಹೇಗಿದ್ದೆ ಆಗತ್ತೆ. How was your day, casual ಆಗಿ ಕೇಳ್ತೀನಿ, ಹೇಗಿತ್ತು ದಿನ, how was your day. ಅದು ದಿನ ಆಲ್ರೆಡಿ ಮುಗ್ದು ಹೋಗಿರುತ್ತೆ. ಓಕೆ, ಎಲ್ಲ ಮುಗ್ದಿದ ನಂತರ ನಾವು ಕೇಳ್ತೀವಿ, ಅದಕ್ಕೆ ನಾವು ಯಾವಾಗ್ಲೂ ವಾಸ್ ಅನ್ನೇ ಹಾಕ್ಬೇಕು, how was your day ಅಂತ. ಸಪೋಸ್ ನೀವು ಅವ್ರ ಜೊತೆ ಜೊತೆಯಲ್ಲೇ ತಿರುಗ್ತಾ ಇದ್ದೀರಾ, ಆ ಡೇ ಅಲ್ಲಿ ನೀವು ಹೋಗಿದ್ದೀರಾ, ಆನ್ ಸ್ಪಾಟ್ ಅಲ್ಲಿ ನೀವು ಕೇಳ್ತಾ ಇದ್ರೆ how is your day ಅಂತ ಕೇಳ್ಬೋದು. ಎಲ್ಲಾ ದಿನ ಮುಗ್ದಾದ್ಮೇಲೆ ಯೂಶಲಿ ಆಫೀಸಿಂದ ಪೇರೆಂಟ್ಸ್, ತಂದೆ ತಾಯಿ ಬರ್ತಾರೆ, ಯಾರೋ ಬರ್ತಾರೆ, ಸಂಜೆ ನಾವು ಕೇಳ್ತೀವಿ how was your day ಅಂತ. ಆವಾಗ ನಾವು ವಾಸ್ ಅನ್ನ ಹಾಕ್ತೀವಿ. ಅರ್ಥ ಆಗ್ತಿದೆ ನಿಮಗೆ? ಈಸ್ ಅಂದ್ರೆ ನಿನ್ನ ದಿನ ಹೇಗಿದೆ ಅಂತ, how was your day ಅಂದ್ರೆ ನಿನ್ನ ದಿನ ಹೇಗಿತ್ತು, how was your day. How could you do this, ನೀನ್ ಅದನ್ನ ಹೇಗ್ ಮಾಡಕ್ ಸಾಧ್ಯ. ಓಕೆ, ಅಂತ ನೀವು ಪಾಸ್ಟ್ ಅಲ್ಲಿ ಕೇಳ್ದ, ನೀನ್ ಹೇಗ್ ಮಾಡ್ದೆ ಅದು, how could you do this, ಅದನ್ನ ಹೇಗ್ ಮಾಡ್ತೀಯಾ, how do you do this. ಇಲ್ಲಿ ನೋಡಿ ಎಷ್ಟು ಡಿಫರೆನ್ಸ್ ಇದೆ, ಒಂದೇ ಒಂದು ಟೆನ್ಸ್ ಚೇಂಜ್ ಇದ್ರೆ how could you do this, ನೀನ್ ಅದನ್ನ ಹೇಗ್ ಮಾಡ್ದೆ, ಅದನ್ನ ಹೇಗ್ ಮಾಡಕ್ ಸಾಧ್ಯ. How can you do this, ನೀನ್ ಅದನ್ನ ಹೇಗ್ ಮಾಡ್ತೀಯಾ, ಈ ತರ. Okay, how do you come by bus or train, ನೀನ್ ಹೇಗ್ ಬರ್ತೀಯಾ, ಬಸ್ಸಲ್ಲಿ ಬರ್ತೀಯಾ, ಟ್ರೈನಲ್ಲಿ ಬರ್ತೀಯಾ. How do you come by bus or train. How dare you to speak like this, ಈ ತರ ಮಾತಾಡಕ್ಕೆ ನಿಂಗೆ ಎಷ್ಟು ಧೈರ್ಯ. How could you speak like this, how dare you to speak like this, ನಿಂಗೆ ಈ ತರ ಮಾಡಕ್ಕೆ ಎಷ್ಟು ಧೈರ್ಯ. ಹೌ ಹೇಗೆ ಅನ್ನೋದನ್ನ ಎಷ್ಟು, ಓಕೆ, ಹೇಗೆ ಅನ್ನೋದನ್ನ ನಾವು ಯೂಸ್ ಮಾಡ್ಬೋದು. I hope you have understood. When ನೋಡಿ ಯಾವಾಗ, we have to use why and how. You have to practice more and more. I hope you have understood. Thank you for watching.